ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಮ್ಯಾರಿಡ್ ಆಗಿರೋ ಲೇಡೀಸ್ಗೆ ಸಂಬಂಧಪಟ್ಟಿರೋವಂಥ ವಿಡಿಯೋ ಆಗಿರುತ್ತೆ. ಅಂದರೆ ಇವಾಗ ಮದುವೆ ಆಗಿ ಒಂದು ಮಕ್ಕಳು, ಎರಡು ಮಕ್ಕಳು ಈ ಥರ ಆಗಿರೋರಿಗೆ, ಕೆಲವೊಬ್ಬರಿಗೆ ಸಿಸರಿಯನ್ ಅಂದರೆ ಸಿ ಸೆಕ್ಷನ್ ಆಗಿರೋರಿಗೆ, ಆಪರೇಷನ್ ಮಾಡಿ ಮಗು ತೆಗ್ದಿರೋವಂಥವ್ರಿಗೆ ಬೆನ್ನು ನೋವು ಕಾಣಿಸ್ಕೋತಾ ಇರುತ್ತೆ. ಅದು ಯಾವ ರೀಸನ್ ಇಂದ ಅಂತ ಅವರು ತಪ್ಪು ಕಲ್ಪನೆ ಮಾಡ್ಕೊಂಡಿರ್ತಾರೆ. ಸೊ ಇವಾಗ ಮೈನ್ ಏನಪ್ಪ ಮೈನ್ ಏನಂತ ಹೇಳಬೇಕು ಅಂತಂದ್ರೆ, ಆ, ಒಂದು ಪ್ರೆಗ್ನೆಂಟ್ ಲೇಡಿಗೆ, ಅಂದರೆ ಗರ್ಭಧಾರಣೆ ಆಗಿರೋ ಒಂದು ಲೇಡಿಗೆ, ಅವರು ಡೆಲಿವರಿ ಆಗೋ ಟೈಮಲ್ಲಿ ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂತಂದಾಗ ಅವರಿಗೆ ಸಿಸರಿನ್ ಮಾಡೋ ಟೈಮ್ ಅಂತ ಬರುತ್ತೆ. ಸೊ ಡಾಕ್ಟರ್ ಹೇಳ್ತಾರೆ ಸಿಸರಿಯನ್ ಮಾಡಬೇಕು ಅಂತ. ಸೊ ಅಂಥ ಟೈಮಲ್ಲಿ ಏನಪ್ಪಾ ಅಂತಂದ್ರೆ, ಈಗ ಆ, ಒಂದು ಮಗುನ ಆಚೆ ತೆಗಿಬೇಕು ಅಂದ್ರೆ ನಮ್ಮ ಬಾಡಿಯಲ್ಲಿ, ನಮ್ಮ ಹೊಟ್ಟೆಯಲ್ಲಿ ಆರರಿಂದ ಎಂಟು ಪದರವನ್ನ, ಆರರಿಂದ ಎಂಟು ಸೆಂಟಿಮೀಟರ್, ಟೋಟಲ್ ಏಳು ಪದರ ಇರುತ್ತೆ. ಆ ಏಳು ಪದರವನ್ನ ನಾವು ಕಟ್ ಮಾಡಿ ಆ ಮಗುನ ಆಚೆ ತೆಗಿಬೇಕಾಗಿರುವಂತ ಪರಿಸ್ಥಿತಿ ಇರುತ್ತೆ ಸಿಸರಿಯನ್ ಅಂದ್ರೆ. ಸೊ ಅಂತ ಟೈಮಲ್ಲಿ ಒಂದು anesthesia ಕೊಡ್ತಾರೆ ಲೇಡೀಸ್ಗೆ, ಬೆನ್ನಿಗೆ anesthesia ಕೊಡ್ತಾರೆ. ಆ ಪ್ರೆಗ್ನೆಂಟ್ ಲೇಡಿನ ಪೂರ್ತಿ ಫೋಲ್ಡ್ ಆಗಿ ಫೋಲ್ಡ್ ಮಾಡಿ ಅವ್ರನ್ನ ಮಡಚ್ಬಿಟ್ಟು ಅವರಿಗೆ ಬೆನ್ನಿಗೆ anesthesia ಕೊಡ್ತಾರೆ. ಈ anesthesia ಇಂದ ಬೆನ್ನು ನೋವು ಬರುತ್ತೆ ಅಂತ ತುಂಬಾ ಜನ, ನೈಂಟಿ ಫೈವ್ ಪರ್ಸೆಂಟ್ ಲೇಡೀಸ್ ಅನ್ಕೊಂಡಿರ್ತಾರೆ. ಸೊ ಅನಸ್ತೇಷಿಯಾದಿಂದ ಬರುವಂಥದ್ದಲ್ಲ ಬೆನ್ನು ನೋವು. ಮೈನ್ ರೀಸನ್ ಏನು ಅಂತಂದ್ರೆ, ನಾನು ಇವತ್ತು ನಿಮಗೆ ಅದೇ ವಿಷಯ ಹೇಳೋಕ್ ಬಂದಿರೋದು. ಸಿಸರಿಯನ್ ಆದವರಿಗೆ ಬೆನ್ನು ನೋವು ಯಾಕೆ ಬರುತ್ತೆ ಅನ್ನೋದನ್ನ ನಾನಿವತ್ತು ನಿಮಗೆ ಹೇಳ್ತೀನಿ. ನಮಗೆ ಆ ಹೊಟ್ಟೆಯನ್ನ ಆರರಿಂದ ಎಂಟು ಸೆಂಟಿಮೀಟರ್ ಇರೋ ಒಂದು ಪದರವನ್ನ, ಏಳು ಪದರಗಳನ್ನ ಕಟ್ ಮಾಡಿ ತೆಗ್ದಿರೋ ಗಾಯನೇ ಆರು ತಿಂಗಳಲ್ಲಿ ಅದು ಒಣಗೋಗುತ್ತೆ. ಆ ಹೊಟ್ಟೆ ನೋವು ಯಾವತ್ತೂ ನಮಗೆ ಕಾಣಿಸ್ಕೊಳ್ಳೋದೇ ಇಲ್ಲ. ಮತ್ತೆ ಸ್ವಲ್ಪ ಎಳ್ದಂಗೆ ಆಗ್ತಿರತ್ತೆ ಅಷ್ಟೇನೆ. ಬಟ್ ಬೆನ್ನು ನೋವಿನಂತ ಅಷ್ಟು ದೊಡ್ಡ ದೊಡ್ಡ ನೋವು ನಿಜವಾಗ್ಲೂ ಕಾಣಿಸ್ಕೊಳ್ಳಲ್ಲ. ಅಂಥದ್ರಲ್ಲಿ ಒಂದು ಸೂಜಿ ಮಾಡಿರೋ ಗಾಯ ಲೈಫ್ ಲಾಂಗ್ ಪೈನ್ ಕೊಡೋದಕ್ಕೆ ಸಾಧ್ಯನಾ? ನೀವೇ ಯೋಚನೆ ಮಾಡಿ, ಲಾಜಿಕ್ ಆಗಿ ಥಿಂಕ್ ಮಾಡಿ ಒಂದ್ಸಲಿ, ನಿಮಗೆ ಗೊತ್ತಾಗುತ್ತೆ. ಸಿಸರಿನ್ ಮಾಡಿಸ್ಕೊಂಡವರು ಅನಸ್ತೇಷಿಯಾದಿಂದ ಖಂಡಿತವಾಗ್ಲೂ ನಿಮಗೆ ಬೆನ್ನು ನೋವು ಬರಲ್ಲ. ಮೊದಲನೇ ರೀಸನ್ ಏನಪ್ಪಾ ಅಂತಂದ್ರೆ, ಸಿಸರಿಯನ್ ಆದವರು ಆ ಇವಾಗ ನಾವು ಒಂದು ಮಗುವಿಗೆ ಬ್ರೆಸ್ಟ್ ಫೀಡ್ನ ಮಾಡುವಾಗ ಆ ಹಾಲು ಕುಡಿಸೋ ತಪ್ಪು ಭಂಗಿ ಮೈನ್ ರೀಸನ್ನೇ ಅದು. ಹೆಂಗೆಂಗೋ ಬಗ್ಗಿ ಹಾಲು ಕುಡಿಸೋದು, ಹೆಂಗ್ ಹೆಂಗ್ ಯಾವ ಥರ ಬೇಕೋ ಆ ಥರ ಮಲ್ಕೊಂಡು ಹಾಲು ಕುಡಿಸೋದು, ಈ ಥರ ಎಲ್ಲ ಖಂಡಿತವಾಗ್ಲೂ ಮಾಡಬಾರ್ದು. ಇನ್ನೊಂದು ಮೈನ್ ಸೊಂಟ ಆ್ಯಂಡ್ ನಮ್ಮ ಬೆನ್ನಿಗೆ ಬೆಲ್ಟ್ ಮತ್ತು ದಿಂಬಿನ ಸಹಾಯ ಇಲ್ಲದೆ ನಾವು ಕುತ್ಕೊಳ್ಳೋದು ಅಥವಾ ಮಲ್ಗೋದು, ಇದನ್ನ ಕೂಡ ಮಾಡಬಾರ್ದು. ನಾವು ಓಡಾಡುವಾಗ ಕೂಡ ಆ ಬೆಲ್ಟ್, ನಮ್ಮ ಸೀರೆ ಸುತ್ತೋರು ತುಂಬ ಹಳೆ ಕಾಲದಲ್ಲಿ ಒಂದು ಇಡೀ ಕಾಟನ್ ಸ್ಯಾರಿನ ನಮ್ಮ ಹೊಟ್ಟೆಗೆ ಸೊಂಟಕ್ಕೆ ಸುತ್ತೋರು ಟೈಟಾಗಿ. ಯಾಕೆ ಅಂದರೆ ಬೆನ್ನು ನೋವು ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಥರ ಮಾಡ್ತಾಯಿದ್ರು. ಬಟ್ ಇವಾಗೆಲ್ಲ ಬೆಲ್ಟು ತುಂಬ ಎಲ್ಲ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಹಾಗಾಗಿ ಸೀರೆಗಳನ್ನ ಯಾರು ಸುತ್ತಲ್ಲ. ಆದರೂ ಕೂಡ ನಮ್ಮ ಮಲೆನಾಡಲ್ಲಿ ಇವತ್ತಿಗೂ ಇದು ರೂಢಿಯಲ್ಲಿದೆ. ಡೆಲಿವರಿ ಆಗಿರೋ ಒಂದು ಮಗು, ಹೆಣ್ಣು ಮಗುವಿಗೆ ಹೊಟ್ಟೆಗೆ ಸೊಂಟಕ್ಕೆ ಸೊಂಟ ಗಟ್ಟಿ ಆಗಲಿ ಅಂದ್ಬಿಟ್ಟು ಅವರಿಗೆ ಇಡೀ ಒಂದು ಕಾಟನ್ ಸ್ಯಾರಿನ ಸುತ್ತುತ್ತಾರೆ, ಟೈಟಾಗಿ ಸುತ್ತುತ್ತಾರೆ. ಸೊ ಅದೆಲ್ಲ ರೂಢಿಸ್ಕೊಂಡ್ ಬಂದಿರೋದ್ರಿಂದ ಆ ಕಡೆಯವರೆಲ್ಲ ತುಂಬ ಗಟ್ಟಿ ಇದ್ದಾರೆ ನನಗನ್ಸೋ ಪ್ರಕಾರ. ನಾವು ಇವಾಗಿನವ್ರು ಏನು ಮಾಡ್ತೀವಿ ಅಂದರೆ, ಏ ಸೀರೆ ಎಲ್ಲ ಯಾರು ಸುತ್ಕೋತಾರೆ, ಬೆಲ್ಟ್ ಹಾಕೊಬೇಕು ಅಂದ್ಬಿಟ್ಟು ಬೆಲ್ಟ್ ಹಾಕೊಂತೀವಿ, ಒಂದು ಫ್ಯಾಷನ್ ಆಗೋಗಿದೆ. ಸೊ ಈ ಥರ ಎಲ್ಲ ಚೇಂಜಸ್ ಆಗುತ್ತೆ. ನಾವು ಹಾಲು ಕುಡಿಸೋ ಭಂಗಿಯಿಂದ ಕೂಡ ಯಾವ ಥರ ನಾವು ಕುತ್ಕೊಂಡು ಕುಡಿಸ್ತೀವಿ, ಯಾವ ಥರ ಮಲ್ಕೊಂಡು ಕುಡಿಸ್ತೀವಿ, ಬಗ್ಗಿ ಕುಡಿಸೋದು ಈ ಥರ ಎಲ್ಲ ಮಾಡಬಾರ್ದು. ಈ ಥರ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಬೆನ್ನು ಬಂದೇ ಬರುತ್ತೆ. ಎಕ್ಸಾಕ್ಟ್ಲಿ ಅದು ಹಂಡ್ರೆಡ್ ಪರ್ಸೆಂಟ್. ಇದನ್ನೆಲ್ಲ ಯಾವ ಡಾಕ್ಟ್ರು ಕೂಡ ಹೇಳಲ್ಲ, ಹೇಳೋಷ್ಟು ಹೇಳ್ತಾರೆ, ಅವರಿಗೂ ಸಾಕಾಗೋಗಿರುತ್ತೆ ಹೇಳಿ ಹೇಳಿ, ಇವ್ರಿಗೆ ಬಿಟ್ಟಿದ್ದು ಏನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ತಾರೆ. ಸೊ ನಮಗೆ ಗೊತ್ತಿರೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇನೆ. ಎರಡನೇ ರೀಸನ್ ಏನಪ್ಪಾ ಅಂತಂದ್ರೆ, ನಮಗೆ ಸಿಸರಿನ್ ಆಗಿದೆ ಅಂತ ಅನ್ಕೊಂಡು, ಸಿಸರಿನ್ ಆಗಿರುತ್ತೆ ಹೌದು, ಒಪ್ಕೋಣ, ಇಲ್ಲ ಅಂತೇನಿಲ್ಲ. ಅತಿ ಹೆಚ್ಚು ತಿಂಗಳುಗಳ ಕಾಲ ಅದಕ್ಕೆ ಹೆದರ್ಕೊಂಡು ಮಲ್ಕೊಂಡಿರೋದು, ಏ ನಮಗೆ ಸಿಸರಿನ್ ಆಗಿದೆ, ಜಾಸ್ತಿ ಎದ್ದು ಓಡಾಡಬಾರ್ದು, ಜಾಸ್ತಿ ಕೆಲಸ ಮಾಡಬಾರ್ದು, ಈ ಥರ ಎಲ್ಲ ಮಾಡಿ ತುಂಬ ಹೊತ್ತು ಮಲಗಿರೋದ್ರಿಂದ ನಮ್ಮ ಮಾಂಸಖಂಡಗಳು ಗಟ್ಟಿಯಾಗಿರುತ್ತೆ. ಅದು ನಮಗೆ ನೆಕ್ಸ್ಟ್ ಕೆಲಸ ಮಾಡೋಕ್ಕೆ ಲೂಸ್ ಆಗಲ್ಲ, ನಮ್ಮ ಮಾಂಸಖಂಡಗಳು ಗಟ್ಟಿಯಾಗಿ ಇರುತ್ತೆ. ಎಷ್ಟು ಮಲಗಿರ್ತೀವೋ ಅಷ್ಟು ಗಟ್ಟಿಯಾಗಿರುತ್ತೆ. ಸೊ ಸಡನ್ನಾಗಿ ನಾವು ಎದ್ದು ಏನಾದರೂ ಒಂದು ಕೆಲಸ ಮಾಡ್ತೀವಿ ಅಂತ ಅಂದಾಗ ಆ ಮಾಂಸಖಂಡಗಳು ಸಡನ್ ಆಗಿ ಲೂಸ್ ಆಗಲ್ಲ. ಆ ಗಟ್ಟಿ ಆಗಿರೋದ್ರಿಂದ ನೀವೇನೇ ಒಂದು ಚಿಕ್ಕ ಕೆಲಸ ಮಾಡಿದ್ರು ಕೂಡ ಅದು ನಿಮಗೆ ಪೈನ್ ಸ್ಟಾರ್ಟ್ ಆಗುತ್ತೆ. ಬರೀ ಬೆನ್ನು ನೋವು ಅಂತಲ್ಲ, ಸೊಂಟ ನೋವು, ಪ್ರತಿಯೊಂದು ಬಾಡಿಲಿ ಪಾರ್ಟ್ಸ್ ಕೂಡ ನಿಮಗೆ ಪೈನ್ ಸ್ಟಾರ್ಟ್ ಆಗುತ್ತೆ. ಅತಿ ಹೆಚ್ಚು ಮಲಗಿ ಬಾಣಂತನ ಮಾಡಿಸ್ಕೊಳ್ಳೋದ್ರಿಂದ ಕೂಡ ಬೆನ್ನು ನೋವು ಶುರುವಾಗುತ್ತೆ. ಹಾಗಂತ ಮಲಗಬಾರ್ದು ಆ ಥರ ಎಲ್ಲ ಅಲ್ಲ, ಮಲಗಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಕಂಟಿನ್ಯೂ ಒಂದು two and half three month ಮಲಗಿ, ಬೇಡ ಅಂತಿಲ್ಲ. ಆಮೇಲೆ ಅತಿ ಹೆಚ್ಚು ಕಾಲ ಮಲಗೋದನ್ನ ಬಿಟ್ಬಿಡಿ. ಮಧ್ಯಾಹ್ನ ಒನ್ ಟೂ ಅವರ್ಸ್ ರೆಸ್ಟ್ ಮಾಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸ್ವಲ್ಪ ಕೆಲಸ ಎಲ್ಲ ಮುಗಿದ್ಮೇಲೆ ಒನ್ ಟೂ ಅವರ್ಸ್ ರೆಸ್ಟ್ ಮಾಡಿ, ನೈಟ್ ನಾರ್ಮಲ್ ಮಲ್ಗೆ ಮಲಗ್ತೀರ. ಈ ಥರ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಕೆಲಸ ಮಾಡೋದ್ರಿಂದ ಏನೂ ಆಗಲ್ಲ. ಒಂದೇ ಸಮನೆ ಮಲಗಿ ಇದ್ದು ಒಂಬತ್ತು ತಿಂಗಳವರೆಗೂ ಕಂಟಿನ್ಯೂ ಮಲಗಿರ್ತೀವಿ, ಒಂದು ವರ್ಷದವರೆಗೂ ನಾನು ತವ್ರ ಮನೆಗೆ ತವ್ರ ಮನೇಲೇ ಇರ್ತೀನಿ ಒಂಬತ್ತು ತಿಂಗಳವರೆಗೂ, ಗಂಡನ ಮನೆಗೆ ಹೋಗಲ್ಲ ಅನ್ನೋರು ಏನ್ ಮಾಡ್ತಾರೆ, ಕೆಲವೊಬ್ರು ಒಂಬತ್ತು ತಿಂಗಳವರೆಗೂ ಕಂಟಿನ್ಯೂ ಮಲ್ಕೊಂಡೇ ಇರೋದು ಅವ್ರಿಗೆ.
ಏನು ಕೆಲಸ ಮಾಡ್ಬೇಡ ಅಂತಾರೆ, ತವ್ರ ಮನೆಯಲ್ಲಿ ಮುದ್ದಾಗಿ ಸಾಕಿರ್ತಾರೆ. ಸೊ ಹಾಗಾಗಿ ಆ ಥರ ಮಾಡೋದ್ರಿಂದ ಕೂಡ ಖಂಡಿತವಾಗ್ಲೂ ಬೆನ್ನು ನೋವು ಸ್ಟಾರ್ಟ್ ಆಗುತ್ತೆ. ಇನ್ನೊಂದೇನಪ್ಪ ರೀಸನ್ ಅಂತಂದ್ರೆ, ನಾವು ಡೆಲಿವರಿ ಆದ್ಮೇಲೆ ತುಂಬಾ ಕಾರ್ಬೋಹೈಡ್ರೇಟ್ಗಳನ್ನ ಮಾತ್ರ ಸೇವನೆ ಮಾಡ್ತೀವಿ. ಪ್ರೋಟೀನ್ ಅಂಶ ನಮ್ಮ ಬಾಡಿಗೆ ಕಮ್ಮಿ ಹೋಗ್ತಾ ಇರುತ್ತೆ. ಯಾಕೆ ಅಂದ್ರೆ ಆ ಟೈಮಲ್ಲಿ ಪ್ರೋಟೀನ್ಗಳನ್ನ ತಿನ್ನೋ ಹಾಗಿರಲ್ಲ. ಸೊ ಹಾಗಾಗಿ ಹೆರಿಗೆ ಆದ್ಮೇಲೆ ಬರೀ ಕಾರ್ಬೋಹೈಡ್ರೇಟ್ನೇ ತಗೊಳ್ಳೋದ್ರಿಂದ ಮಾಂಸಖಂಡಗಳು ಬಲಹೀನ ಆಗಿರ್ತವೆ, ಅದಕ್ಕೆ ಶಕ್ತಿ ಇರಲ್ಲ, ಎನರ್ಜಿ ಇರಲ್ಲ ನಮ್ಮ ಮಾಂಸಖಂಡಕ್ಕೆ. ನಮ್ಮ ಮಸಲ್ಸ್ಗೆ ಶಕ್ತಿ ಬರಬೇಕು ಅಂದ್ರೆ ಪ್ರೋಟೀನ್ ಬೇಕು. ಸೊ ಹಾಗಾಗಿ ಪ್ರೋಟೀನ್ ಕಮ್ಮಿ ಆದ್ರೂ ಕೂಡ ನಮಗೆ ಬೆನ್ನು ನೋವು ಸ್ಟಾರ್ಟ್ ಆಗೋ ಸಾಧ್ಯತೆ ಇರುತ್ತೆ ಹೆರಿಗೆ ಆದವರಿಗೆ. ಇದು ನಿಜ, ನಾನು ಯಾವುದೇ ರೀತಿ ಗೂಗಲಲ್ಲಿ ಸರ್ಚ್ ಮಾಡಿ ಅದರಿಂದ ಎಲ್ಲ ಹೇಳ್ತಾ ಇಲ್ಲ, ರಿಯಲ್ ಆಗಿ ಆಗೋ ಅಂಥದನ್ನ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಸಿಸರಿಯನ್ ಮಾಡಿಸ್ಕೊಳ್ಳೋರು ಯಾವ ತರ ನಿಮ್ಮನ್ನ ನೀವು ರೂಢಿಸ್ಕೋಬೇಕು ಅನ್ನೋದನ್ನ ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನೊಂದು ನಾಲ್ಕನೇ ರೀಸನ್ ಏನಪ್ಪಾ ಅಂತಂದ್ರೆ, ನಮ್ದು ಡೆಲಿವರಿ ಆದ್ಮೇಲೆ ಹೆರಿಗೆ ನಂತರ ವಿಟಮಿನ್ ಡಿ ಹಾಗೆ ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಐರನ್ ಇದೆಲ್ಲ ನಮ್ಮ ದೇಹಕ್ಕೆ ಸಿಗ್ತಾ ಇರಲ್ಲ. ಯಾಕೆ ಅಂದ್ರೆ ನಾವು ಮಗುವಿಗೆ ಬ್ರೆಸ್ಟ್ ಫೀಡ್ ಮಾಡೋದ್ರಿಂದ, ಎದೆ ಹಾಲು ಕುಡಿಸೋದ್ರಿಂದ ಸೊ ನಮ್ಮ ಬಾಡಿಯಲ್ಲಿರೋ ಎಲ್ಲ ಕ್ಯಾಲ್ಸಿಯಮ್ಮು ಎಲ್ಲದನ್ನು ಹೀರ್ಕೊಂಡಿರುತ್ತೆ ಆಲ್ರೆಡಿ. ಅದು ನಮ್ಮ ಬಾಡಿನಲ್ಲಿ ಏನು ಸಪೋರ್ಟ್ ಮಾಡ್ತಾ ಇರಲ್ಲ. ಯಾಕೆ ಅಂದ್ರೆ ನಾವು ಬಾಣಂತನದಲ್ಲಿ ತುಂಬಾ ಲಿಮಿಟೆಡ್ ಫುಡ್ಸ್ನ ತಿಂತೀವಿ, ಬರೀ ಪೊಟ್ಯಾಷಿಯಮ್ಮು ಈ ಥರ ಪ್ರೋಟೀನ್ ಏನು ಇಲ್ಲದೆ ಇರೋ ಫುಡ್ನ ಮಾತ್ರ ತಿಂತೀವಿ, ಬರೀ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರೋದನ್ನ ಮಾತ್ರ ತಿಂತೀವಿ. ಸೊ ಹಾಗಾಗಿ ಕೂಡ ನಮಗೆ ಬೆನ್ನು ನೋವು ಬರೋ ಸಾಧ್ಯತೆ ತುಂಬಾನೇ ಇರುತ್ತೆ ನಾವು ತಿನ್ನೋ ಫುಡ್ಡಲ್ಲಿ ಮೈನ್. ಸೊ ಹಾಗಾಗಿ ಫುಡ್ಡಲ್ಲಿ ಕೂಡ ನೀವು ಇದನ್ನ ಬರದೇ ಇರೋ ಥರ ಕಂಟ್ರೋಲ್ ಮಾಡ್ಕೋಬೋದು. ಸೊ ಹಾಗಾಗಿ ನೀವು ಒಂದು ವಿಷಯ ತಿಳ್ಕೊಬೇಕಾಗಿರೋದು ಏನಪ್ಪಾ ಅಂತಂದ್ರೆ, anesthesia ದಿಂದ ನಮಗೆ ಖಂಡಿತವಾಗ್ಲೂ ಬೆನ್ನು ನೋವು ಬರೋದಿಲ್ಲ. ಇದನ್ನ ಮೈನ್ ಆಗಿ ನಿಮ್ಮ ತಲೆನಲ್ಲಿ ಇಟ್ಕೊಳ್ಳಿ. ಕೊಡೋ ಒಂದು ಆ ಚಿಕ್ಕ ಸೂಜಿಯಿಂದ ಆಗೋ ಪೇನು ಅದು ಆ ಕ್ಷಣಕ್ಕಷ್ಟೇನೆ, ನೆಕ್ಸ್ಟ್ ಡೇ ಆ ಪೈನೇ ಇರಲ್ಲ, ಸೂಜಿ ಚುಚ್ಚಿದರೆ ಅನ್ನೋ ಪೈನೇ ಇರಲ್ಲ ನಮಗೆ. ಯಾಕೆ ಅಂತಂದ್ರೆ ನಮ್ಮ ಹೊಟ್ಟೆನ ಆರರಿಂದ ಎಂಟು ಇಂಚು ಏಳು ಪದರವನ್ನ ಕಟ್ ಮಾಡಿರ್ತಾರೆ. ಆ ಪೈನ್ ಮೇಲೆ ನಮ್ಮ ಕಾನ್ಸಂಟ್ರೇಟ್ ಹೋಗಿರುತ್ತೆ ಒಂದು. ಇನ್ನೊಂದು, ಆ ಚಿಕ್ಕ ಸೂಜಿ ನಮ್ಮ ನೋವನ್ನ ಸಾಯೋವರೆಗೂ ತರೋದಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಈ ಪೈನ್ ಬರೋದು ನಮ್ಮನ್ನ ನಾವು ಯಾವ ತರ ರೂಢಿಸ್ಕೋತೀವಿ, ನಾವು ಬಾಣಂತನನ ಯಾವ ತರ ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಕೊನೆಯದಾಗಿ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ. ಮರಣದ ಬಳಿಕ ಬಿದ್ದು ಬಿದ್ದು ಅಳುವವರು ನಮ್ಮವರೇ, ಬದುಕಿರುವಾಗ ಮಾತಿನಲ್ಲೇ ಚುಚ್ಚಿ ಚುಚ್ಚಿ ಕೊಲ್ಲುವವರು ಕೂಡ ನಮ್ಮವರೇ. ಅದೆಲ್ಲದರ ಅದೆಲ್ಲದರ ಮಧ್ಯದಲ್ಲಿ ಈ ಬದುಕೆಂಬ ನಾಟಕದಲ್ಲಿ ಏಳು ಬೀಳಿನ ಪಾತ್ರಧಾರಿಗಳು ಕೂಡ ನಮ್ಮವರೇ. ಸೊ ಹಾಗಾಗಿ ನಾವು ನಮ್ಮವರನ್ನ ಎಷ್ಟು ನಂಬೇಕೋ ಅಷ್ಟೇ ನಂಬಬೇಕು. ದಾಯಾದಿಗಳು, ಒಡ ಹುಟ್ಟಿದವರು ಇದೆಲ್ಲ ಸುಮ್ಮನೆ, ಯಾರು ನಮ್ಮವರಾಗಿರಲ್ಲ, ಅದಂತೂ ಸತ್ಯ. ಒಡ ಹುಟ್ಟಿದವರು ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಕೆಲವೊಬ್ಬೊಬ್ರು ಇರ್ತಾರೆ ನಮ್ಮ ಏಳಿಗೆಯನ್ನ ಸಹಿಸಕ್ ಆಗದೆ ಇರೋರು, ಆ, ನಾವು ಚೆನ್ನಾಗಿದ್ದೀವಿ ಅಂದರೆ ಅದನ್ನು ನೋಡೋಕ್ಕಾಗದೇ ಇರೋರು, ಒಂಥರ ಅವ್ರದ್ದು ಮೆಂಟಾಲಿಟಿನೇ ಚೇಂಜ್ ಆಗಿರುತ್ತೆ. ಸೊ ಇರೋವರೆಗೂ ಎಲ್ಲರ ಜೊತೆ ಖುಷಿ ಖುಷಿಯಾಗಿರಿ, ಚೆನ್ನಾಗಿರಿ. ನಾವು ಇವತ್ತು ಇರ್ತೀವಿ, ನಾಳೆ ಮಾರ್ನಿಂಗ್ ಆದರೆ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಆ ದೇವರಿಗೆ ಗೊತ್ತು, ಅದಂತೂ ಸತ್ಯ. ಇವತ್ತಿನ ಪೀಳಿಗೆ ಆ ಥರ ಇದೆ, ಈ ಕಲಿಯುಗ ಅನ್ನೋದೇ ಆ ಥರ ಅನ್ಸುತ್ತೆ ನನಗೇನು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ರಿಗೂ. ಕೊನೆಯದಾಗಿ ಇದುವರೆಗೂ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಕೂಡ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, bye, take care friends.